ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಖಾಡಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನಾದ ರುಣಾಲ್ ಹೆಬ್ಬಾಳ್ಕರ್ ಅವರು ಇಂದು ಬೈಲಹೊಂಗಲ ಮತಕ್ಷೇತ್ರದ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಇಂಚಲದ ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದುಕೊಂಡರು. ಕ್ಷೇತ್ರದ ಜನತೆಗೆ ಮನವಿ ಮಾಡಿಕೊಂಡರು. ಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆಯಾಗಿದ್ದೇನೆ. ನಿಮ್ಮ ಮನೆಯ ಮಗನಾಗಿದ್ದು ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಲೋಕಸಭೆಯಲ್ಲಿ ಗೆಲ್ಲಿಸಿ ಎಂದು ವಿನಂತಿ ಮಾಡಿಕೊಂಡರು. ಬೈಲಹೊಂಗಲದ ಕಾಂಗ್ರೆಸ್ ಮುಖಂಡರುಗಳಾದ ಮಹಾಂತೇಶ್ ಮತಿಕೋಪ್ ಹಾಗೂ ರಾಜು ಜನಮಟ್ಟಿ, ಇಂಚಲ ಗ್ರಾಮದ ಕಾಂಗ್ರೆಸ್ ಮುಖಂಡರುಗಳಾದ ಮುನ್ನೀರ್ ಮಿರ್ಜನವರ್, ಶಿವಾನಂದ್ ಜಖಾತಿ, ಅಸ್ಕರ್ ಹಸನ್ ಖಾನ್, ಶಿವಾನಂದ್ ಮೆಟಗಟ್ಟಿ, ಶಿವಾನಂದ್ ದೇಗಾನಟ್ಟಿ, ಪ್ರವೀಣ್ ನಲ್ವಡೆ, ರಮೇಶ್ ಹಲಗತ್ತಿ, ಉದಯ್ ಗೋವಿಂದಕೊಪ್, ಮಂಜೂರ್ ಹಸನ್ ಖಾನ್, ವಿನಾಯಕ್ ಬಾಗೇವಾಡಿ, ಮಂಜು ಪವಾರ್, ದಿಲಾವರ್ ವಕ್ಕುಂದ್, ಇಸ್ಮಾಯಿಲ್ ಮಿರ್ಜನವರ್, ದಿಲಾವರ್ ನದಾಫ್, ಉಳಪ್ಪ ಆನಿಗೋಳ್, ಬಸ್ಸು ತಳವಾರ್, ದಿಲಾವರ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, Kittur Kranti TV, Ganesh Nalawade. ಏನು ಲೋಕಸಭಾ ಸಮರಕ್ಕೆ ಒಂದು ಅಭ್ಯರ್ಥಿಯಾಗಿ ಗಂಡು ಮೆಟ್ಟಿದ ನಾಡು ಬೈಲಹೊಂಗಲ ಕ್ಷೇತ್ರಕ್ಕೆ ಆಗಮಿಸಿದಿರಿ. ಕ್ಷೇತ್ರದ ಜನತೆಗೆ ಏನು ಹೇಳಕ್, ಏನು ಹೇಳ?
ಮೊದಲನೇದಾಗಿ ನಾನು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಿಗೆ, ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿ ಅವರಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಈ ಭಾಗದ ನಾಯಕರು ಮತ್ತು ನಮ್ಮ ಪ್ರೀತಿಯ ಶಾಸಕರಂತ ಶ್ರೀ ಮಹಾಂತೇಶಣ್ಣ ಕೌಜಲಗಿ ಸಾಹೇಬರಿಗೆ ಹಾಗೂ ಸತೀಶಣ್ಣ ಜಾರಕಿಹೊಳಿ ಸಾಹೇಬರಿಗೆ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಇವರೆಲ್ಲರಿಗೂ ಧನ್ಯವಾದವನ್ನು ವ್ಯಕ್ತಪಡಿಸ್ತೀನಿ. ಒಬ್ಬ ಯುವಕನಿಗೆ ಈ ಬಾರಿ ಬೆಳಗಾವಿ ಲೋಕಸಭೆಯ ಒಂದು ಅಭ್ಯರ್ಥಿಯನ್ನಾಗಿ ಘೋಷಿಸಿ ಇಡೀ ಭಾಗದಲ್ಲಿ ಒಂದು ಸಂಚಾರ ಮಾಡಿ ಜನರ ಸೇವೆಗೋಸ್ಕರ ಅಂತ ಹೇಳಿ ಆಯ್ಕೆ ಮಾಡಿದ್ದಾರೆ. ಎಲ್ಲರ ವಿಶ್ವಾಸ ತಗೊಳ್ತಾ ಇದ್ದೀನಿ. ಬೈಲಹೊಂಗಲದಲ್ಲಿ ಇವತ್ತೇನು ಹೊಸದಾಗಿ ನಾನು ಬರ್ತಾ ಇಲ್ಲ. ಸುಮಾರು ವರ್ಷಗಳಿಂದ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ನಾನು ಬರ್ತಾ ಇದ್ದೆ. ಆದರೆ ಇವತ್ತು ಮೊದಲನೇ ಬಾರಿ ಒಂದು ಅಭ್ಯರ್ಥಿಯಾಗಿ ಕ್ಷೇತ್ರದಲ್ಲಿ ಕಾಲಿಟ್ಟಿದ್ದೀನಿ. ಮೊದಲನೇದಾಗಿ ಕ್ಷೇತ್ರಕ್ಕೆ ಬಂದ ತಕ್ಷಣ 3000 ಮಠಕ್ಕಾಗಲಿ, ನಮ್ಮ ಇಂಚಲ್ ಮಠಕ್ಕಾಗಲಿ, ಇವು ನಮ್ಮ ಶ್ರದ್ಧಾಸ್ಥಾನ. ಹಾಗಾಗಿ ಗುರುಗಳ ಆಶೀರ್ವಾದ ಪಡೆದು ತುಂಬ ಒಳ್ಳೇದನ್ನಿಸ್ತದೆ.
ಈ ಸಾರಿ ಲೋಕಸಭಾದಲ್ಲಿ ಗ್ಯಾರಂಟಿ ಏನು ಎಫೆಕ್ಟ್ ಬರ್ತದೆ ಇಲ್ಲ ಸರ್?
100ಕ್ಕೆ 100ರಷ್ಟು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯಜಿಯವರು ಚುನಾವಣೆಗಿಂತ ಮುಂಚೆ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಪ್ರತಿಯೊಂದು ಗ್ಯಾರಂಟಿ ಕೂಡ ಇವತ್ತು ಬಡವರ ಮನೆ ಬಾಗಿಲಿಗೆ ಹೋಗ್ತಾ ಇದೆ. ಪ್ರತಿಯೊಬ್ಬ ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ಅನುಕೂಲ ಆಗ್ತಿದೆ. ಗ್ಯಾರಂಟಿ ಯೋಜನೆಗಳ ಜೊತೆಗೆ ನಮ್ಮೆಲ್ಲರ ಜನಪ್ರಿಯತೆ, ಈ ಶಾಸಕರ ಭಾಗದ ಶಾಸಕರು ಮಾಡಿದಂಥ ಒಳ್ಳೆ ಅಭಿವೃದ್ಧಿ ಕೆಲಸ, ನಮ್ಮ ತಾಯಿಯವರ ಜನಪ್ರಿಯತೆ ಎಲ್ಲವೂ ಕೂಡ ಈ ಬಾರಿ ಕೈ ಹಿಡಿತಂತ ಹೇಳಿ ವಿಶ್ವಾಸ ಇದೆ.
ಇನ್ನು ಪ್ರತಿಪಕ್ಷದಲ್ಲಿ ಏನೋ ಒಂದು ವಿಷಯವಾಗಿ ಬೇರೆ ನಾಯಕರು ತಂದು ಇಲ್ಲಿ ಕೂಡಿಸಿದ್ದಾರೆ, ಹಾಗೆ ಹೀಗೆ ಅಂತೇಳಿ ಒಂದಷ್ಟು ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ಆ ವಿಷಯವಾಗಿ ಏನು ಹೇಳಕ್ ಇಷ್ಟಪಡ್ತೀರಿ?
ಪ್ರತಿಪಕ್ಷದವ್ರ ಮೇಲೆ ನಾನು ಇವಾಗ ಏನು ಹೇಳಲಿಕ್ಕೆ ಬಯಸೋದಿಲ್ಲ. ಪ್ರತಿಪಕ್ಷದವರು ತಮ್ಮ ಕೆಲಸದಲ್ಲಿ ಅವರು ತೊಡಗಲಿ, ನಮ್ಮ ಒಳ್ಳೆ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಚುನಾವಣೆಯನ್ನ ಒಂದು ಒಳ್ಳೆ ಶುಭಗಳಿಗೆಯಲ್ಲಿ ಪ್ರಾರಂಭ ಮಾಡ್ತೀವಿ.